ಹಾಯ್ ಹಲೋ ನಮಸ್ಕಾರ, U K farm house YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಇದು ನೋಡ್ರಿ ನಮ್ಮ ಫಾರ್ಮ್ ಐತಿ. ಇವತ್ತ ಇಲ್ಲಿ ಲೈವ್ ವಿಡಿಯೋ ಮಾಡಕತ್ತೀನಿ. ಇಲ್ಲಿ ನಮ್ಮ ನಾರಿ ಸುವರ್ಣ ಕುರಿ ತಂದೀವಿ. ಆ ನಾರಿ ಸುವರ್ಣ ಕುರಿ ಯಾವ ಒಂದು ಸ್ಟೇಜ್ನೊಳಗೆ ಅದಾವು, ಹೆಂಗೆ ಅದಾವು, ಏನೇನು ಔಷಧೋಪಚಾರ ಮಾಡ್ತೀವಿ, ಏನು ಆಹಾರ ಹಾಕ್ತೀವಿ ಅನ್ನೋದನ್ನ ನಾನು ಈ ವಿಡಿಯೋ ಮುಖಾಂತರ ಎಲ್ಲ ತಿಳಿಸ್ಕೊಡ್ತೀನಿ. ಇಲ್ಲಿ ನಾರಿ ಸುವರ್ಣ ಅದ ನೋಡ್ರಿ. ಒಂದು ಹಾ ಇಲ್ಲಿ ಹತ್ತು ಮರಿ ತಂದಿದ್ವಿ. ಹತ್ತರೊಳಗ ಈಗ ಒಂದು ಎರಡು ಇಳ್ದಾವ ನೋಡ್ರಿ ಇಲ್ಲಿ. ಈಗ ಇದ್ದದ್ದು ಅಂತಂದ್ರ ಇಲ್ಲ ನೋಡ್ರಿ, ಎರಡು ಮರಿ ಹಾಕ್ಯಾವು. ಒಬ್ರು ಹೇಳ್ತಾರ, ಏ ಇಲ್ಲ ನಾರಿ ಸುವರ್ಣ ಎರಡು ಮರಿ ಹಾಕಂಗಿಲ್ಲ ಅಂತಾರ. ಇಲ್ಲಿ ನೋಡ್ರಿ ಎರಡು ಇಳ್ದಾವ ಈಗ ಅಂತದ ಎರಡು ಮರಿನ ಇಳ್ದಾವು. ಅದಕ್ಕೆ ಇನ್ನೂ ಇಲ್ಲೇ ಇಳಿವು ಅದಾವು, ಇನ್ನೂ ಎಂಟು ಅದಾವು ಈ ಕಡೆ. ಇಲ್ಲಿ ನೋಡ್ರಿ ಒಂದು ಸರಿಯಾಗಿ ಮರಿ ನೋಡ್ರಿ, ಎರಡೆರಡು ಮರಿನ ಇಳ್ದಾವು. ಈಗ ನೋಡ್ರಿ ನಾರಿ ಸುವರ್ಣ ಯಾಕೆ ಸಾಕ್ಬೇಕಪ್ಪ ಒಬ್ಬ ರೈತ ಅಂತಂದ್ರ, ಇವತ್ತು ನೋಡ್ರಿ ಇದು ಎರಡು ವರ್ಷದಾಗ ಮೂರು ಸೂಲ ಕೊಡತ್ ನಿಮಗ. ಎರಡು ವರ್ಷದಾಗ ಮೂರು ಸೂಲ ನಿಮಗ್ ಮೂರು ನಾಲ್ಕು ಇಳಿತಾವ ಅಂತ ಹೇಳ್ತಾರ. ಮೂರು ನಾಲ್ಕು ಇಳಿದ್ ಹೋಲಿ ಎರಡೆರಡು ಇಳಿದ್ರು ಕೂಡ ಇದು ಒಬ್ಬ ರೈತಗ ಒಂದು ಆದಾಯನ ಅಂತ ಹೇಳ್ಬೋದು. ಎರಡೆರಡು ಇಳಿದ್ರು ಕೂಡ ಎರಡು ವರ್ಷಕ್ಕ ಆರು ಮರಿ ಆತ. ಆರು ಮರಿ ಒಳಗ ನಾವ್ ಎರಡು ಮರಿ ನಾವು ಖರ್ಚಿ ತೆಗೆದ್ರು ಕೂಡ ನಾಲ್ಕು ಮರಿ ಒಬ್ಬ ರೈತಗೆ ಉಳಿತೈತಿ. ಅದ ಒಂದು ಲೋಕಲ್ ಸಾಕೋದಾದ್ರೆ ಏನಾಗತ್ರಿ, ಲೋಕಲ್ ಕೇವಲ ಎರಡು ವರ್ಷಕ್ಕೆ ಎರಡ ಮರಿ ಅದ. ಒಂದ್ ವರ್ಷಕ್ಕೆ ಒಂದು, ಎರಡು ವರ್ಷಕ್ಕ ಎರಡ ಮರಿ ಐತೈತಿ. ಅಂತದ ರೈತಗ ಅದ್ರೊಳಗ ಜಾಸ್ತಿ ಪ್ರಾಫಿಟ್ ಇಲ್ಲ. ಈಗ ನೋಡ್ರಿ, ಈಗ ಕಾಳು ಅವನ್ನೆಲ್ಲ ಹಾಕಿವಿ, ಹಾಕಿ ಎಲ್ಲ ತಿಂದಾವೀಗ. ನಾವು ಔಷಧ ಉಪಚಾರ ಏನೇನ್ ಮಾಡ್ತೀವಿ ಅನ್ನೋದ್ರ ಬಗ್ಗೆನೇ ಹೇಳ್ತೀನಿ. ಇದು ನೋಡ್ರಿ, ಇದು ಸ್ವಲ್ಪ ನಿನ್ನೆ ಸುಂದಾಗಿ ನಿಂತಿತ್ತು, ಅದಕ್ಕೆ ಇದನ್ನು ಸ್ವಲ್ಪ ಬೇರೆ ಕಡೆ ಹಾಕಿ ಇದಕ್ಕೆ ಔಷಧ ಉಪಚಾರ ಮಾಡಿದ್ವಿ. ಅದು ಏನೇನು ಔಷಧ ಉಪಚಾರ ಅನ್ನೋದನ್ನ ತಿಳಿಸಿ ಹೇಳ್ತೀನಿ ನಾನು. ಈಗ ಇವತ್ತೆಲ್ಲ ಕಾಳನ್ನು ತಂದೈತಿ, ಎಲ್ಲ ಹಿಂಡಿನ ತಿಂದೈತಿ ನೋಡ್ರಿ. ನಾವೀಗ ಬೆಳಗ್ಗೆ ಬೆಳಗ್ಗೆ ಎದ್ದ ಕೂಡಲೇ ಇವಕ್ಕೆ ಏನು ಮಾಡಿದ್ವಿ, ಜೋಳದ ಕಾಳು ಮತ್ತು ಇದನ್ನ ಕೊಟ್ಟಿದ್ವಿ, ಕುಷ್ಬಿ ಹಿಂಡಿ. ಈ ಕಡೆ ನಮ್ಮ ಕಡೆ ಕುಷ್ಬಿ ಹಿಂಡಿ ಸಿಗುತ್ತೆ, ಕುಷ್ಬಿ ಹಿಂಡಿ ಕೊಟ್ಟಿದ್ವಿ. ಎಲ್ಲ ಎಲ್ಲ ಒಮ್ಮೆ ಅದಾವು. ಇವು ನೋಡ್ರಿ, ಇವು ಇವು ಏಳು ಅದಾವು. ಇದೊಂದು ಸ್ವಲ್ಪ ನೀನು ಸುಸ್ತಾಗಿತ್ತು ಅಂದ್ನೆಲ್ಲ, ಅದು ಒಂದು ಎಂಟು ಎರಡು ಆಲ್ರೆಡಿ ಮರಿ ಹಾಕ್ಯಾವು. ಇವು ಎಂಟು ಏಳು ಅದಾವ ನೋಡ್ರಿ. ಇವು ಎಲ್ಲ ಇವು ತುಂಬ ಗರ್ಭಿಣಿ ಅದ ನೋಡಿ ಇವು. ಈಗ ಇವು ಎಲ್ಲ ಇವತ್ತು ನಾಳೆ ಎಷ್ಟಾಗ ಇಳಿಯುವಂಥ ಸ್ಟೇಜ್ನೊಳಗ ಅದಾವ ನೋಡ್ರಿ. ಸರಿಯಾ ನೋಡ್ರಿ ಹೆಂಗೆ ಅದಾವ ನೋಡ್ರಿ ಮರಿ. ಯಾವುದೇ ರೀತಿ ಏನು ವೀಕ್ ಇಲ್ಲ, ಇದಿಲ್ಲ. ಎಲ್ಲ ನಾವು ಏನು ಹಾಕ್ತೀವಿ, ನಮಗೆ ಬೆಳಗ್ಗೆ ತಕ್ಷಣ ಎದ್ದ ತಕ್ಷಣ ಏನು ಮಾಡ್ತೀವಿ, ಕಾಳು ಕೊಡ್ತೀವಿ. ಕಾಳಾದ ನಂತರ ಏನ ಇದನ್ನು ಕೊಡ್ತೀವಿ ರೀ, ಸ್ವಲ್ಪ ಕಾಳು ಹಿಂಡಿ ಯಾರ ಸೇರಿಸಿ ಕೊಡ್ತೀವಿ. ಆಮೇಲೆ ಎರಡು ತಾಸು ಆದ ನಂತರ ಏನು ಮಾಡ್ತೀವಿ, ಸ್ವಲ್ಪ ಕಡ್ಲಿ ಕಡ್ಲಿ ಹೊಟ್ಟು ಕೊಡ್ತೀವಿ. ಕಡ್ಲಿ ಹೊಟ್ಟು ತಿಂತಾವು. ಆಮೇಲೆ ನಮ್ಮ ಕಡೆ ರಸ್ಮೇವ್ ಐತಿ, ರಸ್ಮೇವ್ ಕೊಡ್ತೀವಿ. ರಸ್ಮೇವ್ ಆದಮೇಲೆ ಮತ್ತು ಒಂದು ಟೈಮ್ ಯಾವ್ದಾರ ಸ್ವಲ್ಪ ಹಸಿರು ಹಾಕ್ತೀವಿ ನಾವು, ನೇಪಿಯರ್ ಆಗಲಿ ಅಥವಾ ನಮ್ಮ ಹೊಲದಾಗ ಬೆಳೆದಂಥ ಏನು ಕಸ ಕಡ್ಡಿ ಆಗಲಿ ಇಂಥದ್ದು ಹಾಕ್ತೀವಿ. ಇವನ್ನೆಲ್ಲ ತಿಂದು ಇವು ನೋಡ್ರಿ, ಇವು ನಮ್ಮ ಮಣಿವ ಆಡಿವು. ಇವು ಸ್ವಲ್ಪ ಆಡಿದ್ವು. ಇವು ಈಗ ಆಲ್ರೆಡಿ ಇವು ಒಂದು ಐದು ಐದಾರು ದೊಡ್ಡ ಆಡ ದೊಡ್ಡ ಆಡದವು. ಇವು ಎಲ್ಲ ಎರಡೆರಡು ಮರಿ ಹಾಕಿದ್ವು ಅದಾವು. ಇವು ಎಲ್ಲ ಮನಿವ ಇವು. ಇವು ಏನು ಹೊರಗಿನವಲ್ಲ. ಈಗ ನಾನು ತಂದದ್ದು ಮಾತ್ರ ನಾರೀಶ್ವರ ನೋಡ್ರಿ. ಇವು ಅದ್ರ ಮರಿ ನೋಡ್ರಿ ಎಲ್ಲ. ಇಲ್ಲ ಮರಿ ಹೆಂಗದ ನೋಡ್ರಿ, ಮರಿ ಏನ ಏನ ಇದಿಲ್ಲ, ಎರಡು ಮರಿನ ಹಾಕಿದ್ವು ಅದಾವ ಎಲ್ಲ. ಇಲ್ಲ ನೋಡ್ರಿ ಮರಿ. ಈಗ ಔಷಧ ಉಪಚಾರ ಹೆಂಗೆ ಅನ್ನೋದನ್ನ ಹೇಳ್ತೀನಿ ನೋಡ್ರಿ. ಇದು ನೋಡ್ರಿ ಸರಿಯಾಗಿ ನೋಡ್ರಿ, ಇಲ್ಲಿ ಕ್ಯಾಲ್ಸಿಯಂ ಅಸ್ಟ್ ಅಂತಂದು ಇವತ್ತ ಇದನ್ನ ಹಾಕಿದ್ರಿ. ವಾರದಾಗ ಎರಡು ಅಥವಾ ಮೂರು ಸರಿ ಇದನ್ನ ಹತ್ತತ್ತು ಎಮ್ ಎಲ್, ಒಂದು ವರ್ಷದ ನಂತರ ಇದ್ದಕ್ಕೆ ಹತ್ತು ಎಮ್ ಎಲ್, ಒಂದು ವರ್ಷದ ಕೆಳಗಿದ್ದಕ್ಕೆ ಐದು ಎಮ್ ಎಲ್ ನಾವು ಹಾಕೋದು ಕ್ಯಾಲ್ಸಿಯಂ ಅಸ್ಟ್ ಅಂತಂದು. ಇದಕ್ಕೆ ಏನಾಗ್ತವೆ ಎಲ್ಲ ಕ್ಯಾಲ್ಸಿಯಮ್ ಎಲ್ಲ ಇದು ಮಿಕ್ಸ್ ಐತಿ ಇದು. ಇದರಿಂದ ಭಾಳ ಆರೋಗ್ಯವಾಗಿರ್ತಾವೆ. ಕ್ಯಾಲ್ಸಿಯಮ್ ಕ್ಯಾಲ್ಸಿಯಂ ಕಡಿಮೆ ಬರೋದಿಲ್ಲ. ಈಗ ಏನಿಲ್ಲ ಸೋಡಾಪಸ್ ಅಂತಂದು ಅದೊಂದು ಸುಂದಾಗಿ ನಿಂತಿತ್ತಂತ ಏನಲ್ರಿ, ನಿನ್ನೊಂದು ಚಮಚೆ ನೀರಾಗ ಕಾಲ್ಸಿ ಹಾಕಿದ್ ನೋಡ್ರಿ. ಇದು ಸಕ್ರೆ ಟೈಪ್ ಪೌಡರ್ ಇರ್ತದೆ. ಒಂದು ಒಂದು ಸ್ಪೂನ್ ನಾವು ಹಾಕೋದ್ರಿಂದ ಏನೇ ಸುಂದಾಗಿ ನಿಂತಿದ್ರು ಹೊಳ್ಳೆವು ಆರಾಮ ಮೇವು ತಿನ್ನಕತ್ ಬರ್ತಾವೆ. ಇವತ್ತು ಆಗಲ್ ತೋರಿಸಿದ್ನಲ್ಲ, ಇದು ಸುಂದಾಗಿ ನಿಂತದಕ್ಕೆ ಸೋಡಾಪಸ್ ಅಂತಂದ. ಇದು ಮಿಲ್ಕಿ ಕಾಲು ಅಂತಂದ ಈ ಮರಿಗೆ ಹಾಕೋದು ನೋಡ್ರಿ. ಇದು ಒಂದು ಹತ್ತತ್ತು ಎಮ್ ಎಲ್ ಮರಿಗೆ ಹಾಕಿಬಿಟ್ರೆ ಮರಿ ಆರಾಮ ಇವು ಇರ್ತಾವೆ, ಇವು ತಂದುರುಸ್ಟ್ ಇರ್ತಾವೆ. ನಾವು ಈಗೇನು ಹಾಲು ಕುಡಿ ಮರಿಗೆ ಏನು ಹಾಕಿಲ್ಲ, ಒಂದೆರಡು ಹಾಲು ಬಿಟ್ಟು ಮರಿ ಇದ್ವು, ಅವು ಹಾಲು ಸರಿಯಾಗಿ ಕುಡ್ಲಾರ್ದಕ್ಕೆ ಅವಕ್ಕಂತ ಇದ್ದಿದ್ದು. ಇದು ನೋಡ್ರಿ, ಇದು ಎಕ್ಸಾಫರ್ ಅಂತಂದು ಎಕ್ಸಾಫರ್ ಅಂತಂದು ಇದು ಎದಕ್ಕಪ್ಪ ಅಂತಂದ್ರೆ, ಈಗ ಮರಿ ಇಳ್ದ ಇದು ಕುರಿ ಇಳಿದು ಗುಟ್ಲೇನ, ಕುರಿ ಅಥವಾ ಆಡು ಇಳಿದು ಗುಟ್ಲೇನ ಸ್ವಲ್ಪ ಹೊಲಸು ಬೀಳುತ್ತಲ್ಲ, ಅದು ಹೊಲಸು ಒಮ್ಮೊಮ್ಮೆ ಏನಾಗತ್ತ ಹೊಟ್ಯಾಗ ಉಳಿದು ಬಿಡುತ್ತ, ಉ ಸರಿಯಾಗಿ ಹೊರ ಬರ್ಲಾರ್ದಕ್ಕೆ ಇದನ್ನ ನಾವು ಹಾಕೋದ್ರಿಂದ ಪೂರ ಹೊಟ್ಟಿ ಕ್ಲೀನ್ ಆಗಿಬಿಡುತ್ತೆ. ಮತ್ತ ಮರಿ ಹೊಳ್ಳಿ ಸರಿಯಾಗಿ ಮೇವು ತಿನ್ನಕತ್ ಬಿಡ್ತಾವೆ. ಅದಕ್ಕೆ ಇದು ಎಕ್ಸಾಫರ್ ಅಂತಂದು. ಆಮೇಲೆ ಇಲ್ಲೊಂದು ಐತೆ ಇದು ನೋಡ್ರಿ, ಇದು ಲಿವರ್ ಟಾನಿಕ್ ಹೆಪ್ಟೋ ಕೇರ್ ಅಂತಂದ ಲಿವರ್ ಟಾನಿಕ್ ನೋಡ್ರಿ ಇದು. ಇದನ್ನು ಒಂದು ವಾರದಾಗ ಒಂದಿನ ಬಿಟ್ಟು ಒಂದಿನ ಇದನ್ನು ಹಾಕಿದ್ರು ಏನೂ ಪ್ರಾಬ್ಲಮ್ ಇಲ್ಲ. ಇಲ್ಲೇ ಹೆಪ್ಟೋ ಕೇರ್ ಇದು ಗೌರ್ಮೆಂಟ್ ಹಾಸ್ಪಿಟ್ಲಾಗ ಸಿಗ್ತೈತೆ ನೋಡ್ರಿ ನಿಮ್ಗೆ. ಯಾರ್ಯಾರ ಬೇಕಾದ್ರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಸಮೀಪ ಇದ್ರೆ ನೀವು ಗೌರ್ಮೆಂಟ್ ಹಾಸ್ಪಿಟ್ಲಿಂದನೂ ಇದನ್ನು ಪಡ್ಕೋಬೋದು. ಇಷ್ಟೆಲ್ಲ ನಾವು ಏನು ಮಾಡ್ತೀವಿ, ಔಷಧ ಉಪಚಾರ ಮಾಡ್ತೀವಿ. ಎಲ್ಲ ಆಹಾರದನ್ನು ಹೇಳಿದೆ. ಯಾರ್ಯಾರ ಏನರ ಕಮೆಂಟ್ ಮುಖಾಂತರ ತಿಳಿಸೋದಿದ್ರ ನೀವು ತಿಳಿಸ್ಬೋದು, ನಾನು ನಿಮ್ಗೆ ಅದನ್ನು ಹೇಳ್ತೀನಿ. ಇವು ನೋಡ್ರಿ, ಇವು ಮರಿ ಇವು ಈ ಮಿಲ್ಕಿ ಕೇರ್ ಹಾಕುವಂಥ ಏನೆಲ್ಲ ಮಿಲ್ಕಿ ಕೇರ್ ಹಾಕ್ತೀವಿ ಇದಕ್ಕಂತಂದು ಇವು ಮಿಲ್ಕಿ ಕೇರ್ ಹಾಕಿದಂಥ ಮರಿ ಹೆಂಗಂದ್ರೆ ನೋಡ್ರಿ ಎಷ್ಟು ತಂದೃಷ್ಟ ಅದಾವು. ಮೊದ್ಲಾಗ ಎಲ್ಲ ಸೊರಗಿದ್ವು ಇವು, ಈಗ ಸರಿಯಾಗಿ ಎಲ್ಲ ಊಟ ಇದನ್ನು ಬರೋಬ್ಬರಿ ಮಾಡ್ತಾವು, ಮೇವನ್ನು ತಿಂತಾವು, ಆರೋಗ್ಯವಾಗಿನ ಅದಾವು. ಇವು ಒಂದು ಎರಡು ಮೂರು ಕೆ ಜಿ ವೇಟ್ ಮಾತ್ರ ಇದ್ರು ಈಗ ಒಂದು ತಿಂಗಳಿಂದ. ಈಗ ಒಂದು ಹತ್ತು ಹನ್ನೆರಡು ಹನ್ನೆರಡು ಕೆ ಜಿ ವೇಟ್ ಬಂದಂಗಾಗ್ಯಾವು. ಒಂದು ನಾಲ್ಕೈದು ಕೆ ಜಿ ಅಷ್ಟೇ ವೇಟ್ ಇದ್ವು. ಇವು ಎರಡು ಹೋತ ನೋಡ್ರಿ ನಾವು, ಇವು ಎರಡು ಹೋತ ಇವೆರಡು ಹೋತ. ಹೇಳ ಹೇಳ ಕೃಷ್ಣ, ಹೇಳ ಹೇಳು ಹೇಳು. ಹೇಗೆ ನೋಡ್ರಿ ಹೋತ, ಇವೆರಡು ಹೋತ ನೋಡ್ರಿ. ಈಗ ಕಾಳು ಕೊಟ್ಟಿನಿ, ಹಿಂಡಿ ಕೊಟ್ಟಿನಿ, ಆರಾಮ್ ತಿಂದು ತಿಂತಾವ. ಹೆಂಗದ ನೋಡ್ರಿ ಇವು ಎರಡು ಹೋತ. ಇಷ್ಟು ಹೇಳಿ ನಮ್ಮ ವಿಡಿಯೋ ಮುಗಿಸ್ತೀನಿ. ಏನಾರ ಕಮೆಂಟ್ ಮುಖಾಂತರ ಏನಾದರೂ ಯಾರಿಗಾದ್ರೂ ಏನಾರ ಸಲಹೆ ಸೂಚನೆ ನಮಗೆ ಹೇಳ್ಬೇಕಾಗಿತ್ತಂದ್ರೆ ಅಥವಾ ತಾವು ತಿಳಿಸ್ಬೇಕಾ ತಿಳ್ಕೊಬೇಕಾಗಿತ್ತಂದ್ರೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಇಷ್ಟು ಹೇಳಿ ವಿಡಿಯೋ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.